ಈಗ ಸಂತೋಷ ಆಯ್ತವ? ಏನು ಗೋಳ ಆಡ್ತಿದಲ್ಲ ಪಾಪ, ನೋಡ್ರೆ ನಮಗೆ ಒಟ್ಟೂರಿ ಅದಕ್ಕನ್ ಸೋಮಪ್ಪ ನೀನು ಇರ್ತೀಯ ಪಾಪ ಛೆ, ಏನು ಹೊಸಿ ಗೋಳಾಡಿದ್ಲ ತಾಯಿ. ಅಯ್ಯೋ, ಇಲ್ಲೇನು ಗೋಳಾಟ ಅಲ್ಲಿ ನೋಡ್ಬೇಕಾಗಿತ್ತು. ಊಟನೂ ಮಾಡ್ಲಿಲ್ಲ, ಏನು ಎಷ್ಟೊತ್ತಲ್ಲಿ ಹೊತ್ಕೊಂಡೆ ಕುತ್ಕೊತಿದ್ಲು. ಅಯ್ಯೋ, ನಂಗೆ ನಿಜಕ್ಕೂ ಒತ್ತಿ ಬೇಜಾರಾಗ್ಲಿಲ್ಲ ನಂಗೆ. ಅಯ್ಯೋ, ನಾನು ಮೊದ್ಲು ನಾನು ಕಲ್ಕೊಬಿಟ್ನಲ್ಲ ತಿಂದಂತ ಮೊದ್ಲು ಅನ್ಕೊಂಡು ಅತ್ತೊಂದು ಬೇಜಾರಾಯ್ತಿತ್ತು ಕಣ್ಣವ ನನಗೆ, ಒತ್ತಿ ಬೇಜಾರಾಯ್ತಿತ್ತಾ? ಏನೋ ಬಿಡವ ಬಿಡವ ತಗಿ, ದೇವ್ರ ದಯದಿಂದ ದಾನ ಧರ್ಮದಿಂದ ಹೆಂಗೋ ಒಳ್ಳೇದಾಯ್ತು. ಇನ್ಮೇಲೆ ಭಾಳ ಹುಷಾರಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗು ಮಗ. ನೀನು ಎಲ್ಲೂ ಹೋಗ್ಬೇಡಕನವ ಈಗ ಮೊದ್ಲು ನಂಗೆ ಅಲ್ಗೆ ಇಲ್ಗೆ ಅಂತ. ನಾನು ಎಲ್ಲೂ ಒಯ್ಕಿಲ್ಲ ಅಜ್ಜಿ, ಭಾಳ ಬದಲಾವಣೆ ಆಗದೆ ಅಲ್ವಾ? ನಾನು ಮೊದ್ಲು ಬುದ್ಧಿವಂತೆ ಆಗಲ್ಲೇ ಕರಿ ಹೇಳು. ಹೆಂಗೋ ಹೆಂಗೋ ದೇವ್ರ ದಯದಿಂದ ಒಳ್ಳೇದಾಯ್ತಲ್ಲ ಬಿಡವ. ಓ ನಡ್ರಿ ಮತ್ತೀಗ ಊರ್ಗ್ ಹೋಗೋದು ನಡಿವ. ಪೂಜಾ ಮದ್ವೆ ಹತ್ರ ಮಡಿಕೊಂಡು ಎಂತೆ ಓದಿರಿ ಸುಮ್ ಕುತ್ಕೊಳ್ಳಿದೇಕೆ? ಓಡಾಡ್ಕೊಂಡು ಎಲ್ಲಾರು ಮದುವೆ ಮಾಡಕ್ ಕಂಡಿನಿ, ಹಿಂಗೆ ಹೋಯ್ತೀನಿ ಅಂತ ಇದ್ದೀರಲ್ಲ ಯಾಕೆ? ಸುಮ್ಮನಿರಿ, ಹೋಗಿರಂತೆ ಇದಕ್ಕೆ ಹಿಂಗಾಡಿರಿ. ಮದುವೆ ಮುಗಿಸ್ಕೊಂಡು ಇನ್ನೇನು ಇನ್ನೊಂದು ತಿಂಗಳು ಇಲ್ಲ, ಮುಗಿಸ್ಕೊಂಡು ಅಮ್ಮೈಗೆ ಹೋಗೋದಪ್ಪ. ಬತ್ತೀವಿ ಯಾಕೆ ಮದುವೆ ದಿವ್ಸದಕ್ಕೆ ಬತ್ತೀವಂತೆ. ಮದುವೆ ಒಂದು 2 ದಿವಸ ನಂಗೆ ಈಗ್ಲಿಂದಾನೆ ಕುತ್ಕೊಂಡಾರ. ಅಯ್ಯೋ, ಏನೋ ಕಾಣಕತ್ತ ಹೋಗಿ ಅತ್ತಾಗೆ. ನನಗೆ ಭಾಳ ಆಸೆ ಆಗಿತ್ತು ಪೂಜೆನ ಆಕಾಶಂಗ್ ಮಾಡ್ಕೋಬೇಕು ಅಂದ್ಬಿಟ್ಟು. ಬೇಡ ಬೇಡ ಬೇಡ, ಈಗ ಅವ್ರು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ಅವ್ರ ಮಗಳು ಬೇರೆ ಇಲ್ಲ, ನಮ್ಮ ಮಗಳು ಬೇರೆ ಇಲ್ಲ. ಈಗ ಮಾತುಕತೆ ಎಲ್ಲ ಆಗದೆ ಸುದ್ದಿನೇ ಎತ್ಬೇಡಿ ನೀವು, ನಿಮ್ಮ ಬಾಯಲ್ಲಿ ಅದು ಬರಬೇಡ್ದು. ಆಗ್ಲಿ ಬಿಡಿ, ಅವ್ರೇನು ಬೇರೆಯಾರ? ನಮ್ಮ ಹೆಣ್ಗೂ ಎಲ್ಲರ ಒಂದು ಗಂಡಿದ್ದೇ ಇರ್ತದೆ. ಎಲ್ಲರೇ ನೋಡಿ ಅಚ್ಚುಕಟ್ಟಾಗಿರತ್ತಕ್ಕೆ ನಾನು ಮಾಡ್ತೀನಿ ಕತೆ, ನೀವೇನು ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರಿ. ಪೂಜಾ ನಡಿವ ಹೊರಡದ. ಹ್ಞೂ ಸರಿಯಪ್ಪ ಆಯ್ತು, ಹೋಗದ ನಡೀರಿ.
ಓ ಮಾವ, ನಾಷ್ಟ ಮಾಡಿದ್ರ ಅತ್ತೆ? ನಾಷ್ಟ ಮಾಡಿದ್ರ?
ಹ್ಞೂ ಕಣಪ್ಪ, ನೀನು ಮಾಡ್ದ?
ಮಾಡಬೇಕು ಮಾವ.
ಅದಪ್ಪ ಊಟವ?
ಹ್ಞೂ ಮಾಡಿದೆ. ಎಲ್ಲಿಗೆ ಹೋಯ್ತಿದ್ದೀರಿ? ಇರಿ ಅಜ್ಜಿ, ಇರ್ಸ್ಕಜ್ಜಿ.
ಇಲ್ಲಕ್ಕ ಸುಮ್ಕಿರಪ್ಪ, ಇಲ್ಲ ಕತೆ ಬೇಜಾರು ಮಾಡ್ಕೋಬೇಡ. ಬತ್ತೀವಿ ಸುಮ್ಕಿರಿ, ಮದ್ವೆ ಹತ್ರ ಮಾಡ್ಕೊಂಡು ಈಗ್ಲಿಂದಾನೆ ಕುತ್ಕೊಂಡ್ರೆ ಚಂದವಾ. ಬತ್ತೀವಿ ಸುಮ್ಕಿರಿ.
ಅಲ್ಲ ಕಣ್ ಮಾವ, ಇದ್ದಿರ್ತಾನೆ ಏನಾಯ್ತಿತ್ತು, ಹೋಗ್ಬೋದಾಗಿತ್ತಪ್ಪ.
ಇರ್ಲಿ ಇರ್ಲಿ ಸುಮ್ನಿರು, ನೀನೇನು ತಲೆಗೆಡ್ಸ್ಕೋಬೇಡ, ಇರ್ಲಿ. ಯಾಕೆ ಬತ್ತೀವಂತೆ.
ಮಾವ, ನೀವು ಬೇಕಾದ್ರೆ ಹೋಗಿ, ಪೂಜೆ ಇರಲಿ.
ಏ ಏನು ಮಾಡಕ್ಕೆ, ಇರ್ಲಿ ಬಿಡಿ, ನೀವು ಬೇಕಾದ್ರೆ ಹೋಗಿ ಏನು ಕೆಲಸ ಪಲ್ಸ ಮುಗಿಸ್ಕೊಂಡು ನೀವು ಬರೋಗಿ, ಅವಳು ಇರ್ತಾಳಂತೆ ಹೋಗಿ ಮದ್ವೆ ಗಂಟವ.
ಮಾವ ಇರ್ಸಿ ಮಾವ, ಪೂಜೆನ ಇಲ್ಲೇ ಇರ್ಲಂತೆ, ಇರ್ಸಿ.
ಇದ್ಯವ? ಅಯ್ಯೋ ಸುಮ್ಮನೆ ಏನು ಮಾಡಕಪ್ಪ ಇಲ್ಲಿ, ಬೇಡಕತ್ತೆ ನಡಿ ಹೋಗದ. ನಾನು ಮನೆಯಲ್ಲ ನೋಡ್ಬೇಕು ಅನಿಸ್ತದೆ.
ಪೂಜಾ ಆಗೆಲ್ಲ ಇರೋಕೆ ಅಷ್ಟು ಇಷ್ಟಪಡ್ತಿದ್ದೆ, ಈಗ ಹಿಂಗೆ ಅಂತ ಇದ್ದಿ.
ಅಯ್ಯೋ ನನಗೆ ಏನಪ್ಪ ಈಗ ಇರಬೇಕು ಅಂತಾನೆ ಅನ್ನಿಸ್ತಾ ಇಲ್ಲ.
ಇರು ಪೂಜಾ, ಮದುವೆ ಗಂಟೆ ಇರು, ಮದುವೆ ಕಳ್ಕೊಂಡು ಹೋಗುವಂತೆ.
ಇಲ್ಲ ನಾನು ಒಯ್ತೀನಿ ಬಿಡಿ, ಮದ್ವೆ ದಿವಸ ಬರ್ತೀನಂತೆ ಅಲ್ಲಿಗೆ, ಛತ್ರಕ್ಕೆ ಡೈರೆಕ್ಟಾಗಿ ಬರ್ತೀನಿ.
ಓ ಭಾಳ ಬದಲಾಗ್ಬಿಟ್ಟಿದ್ದಿ ಬಿಡು ನೀನು, ಮೊದಲು ನಂಗಿಲ್ಲ ಕತೆ.
ಅಲ್ವಪ್ಪ, ನಂಗೂ ಹಂಗೆ ಅನಿಸ್ತದೆ, ಬಾಲ ಬದಲಾಗ್ಬಿಟ್ಟಲ್ಲ ಕಣಪ್ಪ, ನಿಜವಾಗ್ಲೂ ಬಾಲ ಬದಲಾಗ್ಬಿಟ್ಟವಳೆ. ಮೊದಲೆಲ್ಲ ಇಲ್ಲ ಇರ್ತೀನಿ ಇರ್ತೀನಿ ಅನ್ಕೊಂಡಿದ್ಲು, ಈಗ ನೋಡು ನಾನು ಮೊದಲು ಬುದ್ಧಿವಂತೆ ಆದ್ಲು ಕಣಪ್ಪ. ದೇವ್ರ ದಯದಿಂದ ನಾನು ದೇವರ ಬೇಕತ್ತಿದೆ, ದೇರೆ ದೇರೆ ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕತ್ಕತ್ತೀನಿ, ನನ್ನಂಗೆ ನನ್ನ ಮೊದಲು ನನ್ನ ದದ್ದಿ ಮಾಡ್ಬೇಡ ಬುದ್ಧಿವಂತೆ ಮಾದಪ್ಪ ಅಂದ್ಬಿಟ್ಟು ದೇವ್ರು ಬೇಡ್ಕತ್ತಿದೆ ಕಣಪ್ಪ ಆಕತ. ಅದಕ್ಕೆ ದೇವರು ಬುದ್ಧಿವಂತೆ ಮಾಡಿದ್ದು ನನ್ನ ಮೊದಲನ್ನ. ಹೆಂಗೋ ದೇವ್ರ ದಯದಿಂದ ನನ್ನ ಮೊದಲು ಬುದ್ಧಿವಂತೆ ಆದ್ಲಲ್ಲ, ಅತ್ತೆ ತಾಕು. ಈಗ ಹತ್ಕತ್ತಾಗಿರತ್ತಕ್ ಮದ್ವೆ ಮಾಡ್ತೀವಿ. ಕೇಳ್ತಾ ಇದಾರೆ ಯಾರು? ನಮ್ಮ ಅಕ್ಕನ ಮಗನಿಗೆ ಇಂಜಿನಿಯರ್ ಅಲ್ವಾ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಇಂಜಿನಿಯರ್ ಕೆಲಸ ಸಿಕ್ಕದೆ ಅವನಿಗೆ, 80,000 ರೂಪಾಯಿ ಸಂಬಳ. ಏನು ಹೊಸಿ ಜೀವ ತೆಗಿತಾ ಇದ್ದಾನ ಬಂದವಳೆ ಅಂತ ಗೊತ್ತಾದ ತಕ್ಷಣ. ಹಾಂ,
ಯಾವೂರು? ಇವ್ರು ಕಣ್ರ ಒಬ್ರೆ ಮಗ ಅಲ್ವೇ?
ಏ ಅದಕ್ಕೆ ನಮ್ಮ ಅಕ್ಕನ ಸ್ವಂತ ಅಕ್ಕಲ, ನಮ್ಮ ದೊಡ್ಡಪ್ಪನ ಮಗಳು ಇದರಲ್ಲಿ ಮೈಸೂರಲ್ಲಿ ಇರೋದಲ್ವ. 3 ಹೆಕ್ಟೇರ್ ಮನೆ, ಆಮೇಲೆ KR ನಗರ ತಾವು ಒಂದು 10 ಎಕರೆ ಜಮೀನು ಎಲ್ಲ ಬೇಕಾದಂಗದೆ. ಒಬ್ಬ ಮಗ, ಹಿಂದಿಲ್ಲ ಮುಂದಿಲ್ಲ. ಅದಕ್ಕೆ ಈಗ ನಮಗೂ 10-15 ಎಕರೆ ಜಮೀನು ಅದೇ. ಸುಮ್ಮನೆ ಗೊತ್ತಿಲ್ದಕ್ಕೆಲ್ಲ ಮಾಡಿಬಿಟ್ಟು ಪರದಾಡೋದ್ಕಿಂತ ಮಾಡೋದ ಮೇಲಿಂದ ಅಚ್ಚುಕಟ್ಟಾಗಿ ಸೇರ್ಕತ್ತಾಳೆ, ಸಿಟಿಗೆ ಸೇರ್ಕತ್ತಾಳೆ. ಇದೆ ಬೆಂಗಳೂರಲ್ಲಲ್ವ ಇರೋದು, ಇಂಜಿನಿಯರ್ ಕೆಲಸ.
ಉಂಕನ ಅಚ್ಚುಕಟ್ಟಾಗಿರತಕ್ಕ ಮಾಡಿ ಮತ್ತೆ ಇನ್ನೇನು. ಅಚ್ಚುಕಟ್ಟಾಗಿ ಇಂಜಿನಿಯರ್ ಪಂಜಿನಿಯರ್ ಅಂದ್ರೆ ಅದಕ್ಕಿಂತ ಬೇಕಾ? ಜಮೀನು ಮನೆಗಿನೆಲ್ಲ ಚೆನ್ನಾಗದೆ ಅಂತಿದ್ದೀರಿ. ಹುಡುಗ ನೋಡಕ್ ಚೆನ್ನಾಗಿದಾನ? ಅವ್ನು ಚೆನ್ನಾಗವನ್ ಚೆನ್ನಾಗವನೇ ಅವನವೇ. ಪೂಜಾ ಒಪ್ಕೊಂಡಿದ್ದಲ್ಲ, ಇವಳು ಒಪ್ಕೋಬೇಕಲ್ಲ. ಅಯ್ಯೋ, ನನ್ನ ನಮ್ಮ ಅಪ್ಪ ಅಮ್ಮ ಯಾರು ತೋರಿಸ್ತಾರೆ ಅವ್ರನ್ನೇ ಮದ್ವೆ ಆಗೋದು. ನನ್ನ ಮಗಳು ಬುದ್ಧಿ ನನಗೆ ಗೊತ್ತಿಲ್ವ ಹೆಂಗೆ ಅಂತ.
ಅಮ್ಮ.
ಏನಪ್ಪ?
ಅಮ್ಮ, ಪೂಜಾ ಓದಳಂತೆ ಕಣಮ್ಮ.
ಹೋದಳಂತ ಬಾ, ಅಣ್ಣ ಕರ್ಕ ಹೋಯ್ತೀನಿ ಅಂತಂದ್ರೆ ಸೋಮಣ್ಣ ಕತೆ. ಆಮೇಲೆ ನಿಮ್ಮ ಅತ್ತೆನೂ ಕರ್ಕ ಹೋಯ್ತೀನಿ ಅಂತಂದೆ ಕಣವ. ಹೋಲಿ ಬಿಡು, ಅಲ್ಲ ನೋಡೋದು ಬೇಡವಾ?
ಅಮ್ಮ, ಮದುವೆ ಗಂಟೆ ಇರ್ಸ್ಕೊಳ್ಳೋದ ಕಣಮ್ಮ, ಇರಲಿ ಬಿಡಮ್ಮ.
ಏನು ಮಾಡಕ್ಕಿಲ್ಲಿ, ಹೋಲಿ ಬಿಡು. ಹೋಲಿ, ಅದೇನೋ ಗಣ್ಣವ್ರು ಬಂದರಂತೆ ಬೆಂಗಳೂರಿಂದ, ಗಣ್ಣವ್ರು ಅದೇನೋ ಇಂಜಿನಿಯರ್ ಅಂತೆ, ಗಂಡು ಬಂದದಂತೆ. ಅದಕ್ಕೆ ಕರ್ಕ ಹೋಯ್ತೀನಿ, ಗಣ್ಣವ್ರು ಬರ್ತಾರೆ ನೋಡಕ್ಕೆ ಅಂತ ಅಂತವ್ರೆ. ಹೋಲಿ ಬಿಡು, ಮದುವೆ ಹತ್ರ ಮಾಡ್ಕೊ ಬರ್ತಾಳಂತೆ.
ಅಲ್ಲ ಕಣಮ್ಮ, ಇದ್ದಿರ ಆಗೋದು. ಅಮ್ಮಂಗನ್ನಮ್ಮ ಒಂದು ಮಾತಂಗನ್ನು ನೀನಂದ್ರೆ ಇರ್ಸ್ತಾರೆ ಹಂಗನ್ನಮ್ಮ ನೀನು.
ಅದಕ್ಕೆ ಹೋಲಿ ಬಿಡೋರ್ ಮನೆಗಳು.
ಅಮ್ಮ, ಇರ್ಲಿ ಬಿಡಮ್ಮ, ಅದಕ್ಕಮ್ಮ ಇದ್ರೇನಂತೆ, ಇರ್ಲಿ ಹಂಗನ್ನಮ್ಮ ಒಂದು ಮಾತ.
ಸರಿ ಆಯ್ತು ಬಿಡಂಗ ಅಂತೀನಂತೆ.
ಮಗ ಹೋಗಿ ರೆಡಿಯಾಗು.
ಅಣ್ಣ ಇರ್ಲಿ ಬಿಡ್ರಣ್ಣ, ಅದೇ ಕಣ.
ಏ ಏನು ಮಾಡಕ್ಕೆ ಸುಮ್ಕಿರವ ಅಮ್ಮವ, ಇರ್ಲಿ ಬಿಡಿ ಮದುವೆ ಗಂಟ ಅತ್ತೆ, ಇರ್ಲಿ ಬಿಡ್ರತೆ.
ಅಯ್ಯ ಬುದಿಯತ್ತಾಗೆ ಇಪ್ಪತ್ತಿತ್ತ ಇಂತೆ ಮತ್ತವ್ರೆ ಇರ್ಲಂತೆ. ಬುದಿಯತ್ತಾಗೆ ನೀನ್ ಮಾತಾಕದದು.
ಏನು ಮಾಡಕ್ ಬಿಡವ.
ಏ ಇರ್ಲಿ ಬಿಡೋಣ, ಆಮೇಲೆ ಬೇಕಾದ್ರೆ ಕರ್ಕೊಂಡು ಹೋಗಿರಂತೆ.
ಸರಿ ಸರಿ ಆಯ್ತು ಕಣವ, ಆಯ್ತು ಇರ್ಸ್ಕೊ. ಇದ್ಬಿಟ್ಟು ನಾಳೆಗೆ ನಾಡ್ದು ಬಂದ್ಬಿಡವ. ನಾಳೆಗೆ ಒಂದು ದಿವಸ ಇರು, ನಾಡ್ದು ಬಾ, ಮಾವನ ಕೈಲಿ ಬಿಡ್ಸ್ಕೊ.
ಇರ್ಲಿ ಬಿಡೋಣ, ಮದ್ವೆ ಗಂಟೆ ಇಸ್ಕತ್ತೀವಂತೆ.
ಇಲ್ಲ ಕತೆ, ಗಣ್ಣೂರು ಬರ್ತೀವಿ ಅಂದ್ಬಿಟ್ಟವ್ರೆ. ಈಗ ಎಣ್ಣಿಲ್ದನೆ ಏನು ನೋಡೋರು, ಅದಕ್ಕೆ ಕತೆ ಕಳ್ಸ್ಕೊಡವ. ಏನು ನಾಳೆಗೆ ನಾಡ್ದು ಇರ್ಸ್ಕೊಂಡು ಕಳ್ಸ್ಕೊಡು, ಆಯ್ತು ಭಾನುವಾರದ ಕಳಿಸ್ಲಾ.
ಸರಿ ಅಣ್ಣ ಆಯ್ತು, ಕಳಿಸ್ತೀವಿ ಅಣ್ಣ. ಇಲ್ಲೇ ಇವಳು ಮುದ್ಲಕ್ಷ್ಮಿ ಇರ್ಸಿ. ಇಲ್ಲ ಕಣದ್ಕೆ ನಾತಿ ಹಾಕಿಸ್ಬೇಕು. ನಾನು ಇಲ್ಲಿ ಕುತ್ಕೊಂಡ್ರೆ ಅದ ಅದ್ಗೆ ಮತ್ಕೋದ್ಬೇಕು. ಅಯ್ಯೋ ನನಗೆ ಒತ್ತಿ ಕೆಲ್ಸ ಒತ್ತಿಗೆ ತಿಕ್ಕ ಕೆಲ್ಕಲಕ್ ಪುತ್ತೋತಿಲ್ಲ ಕಣದ್ಕೆ, ಅಷ್ಟೊಂದು ಕೆಲ್ಸ. ಅಯ್ಯೋ ನಾನು ಮೊದ್ಲು ಹಿಂಗೆ ಆಗ್ಬಿಟ್ಲಲ್ಲ ಒಂತೋಗ್ಬಿಟ್ಲಲ್ಲ ಅಂತ ಒತ್ತಿ ಅಳ್ತಿತ್ತಿಲ್ಲ ನಾನು, ಆ ಪಾತಿ ಅಳ್ತಿದೆ. ಈಗ ಹೆಂಗೋ ನೆಮ್ಮದಿ ಆಯ್ತು ಕಣದ್ಕೆ. ಏನು ಭಯ ಪಡ್ಬೇಡ ಸುಮ್ಮನಿರುವ, ದೇವ್ರು ಒಳ್ಳೇದ್ ಮಾಡ್ತಾನೆ, ತಲೆಗೆಡ್ಸ್ಕೊಬೇಡ ಸುಮ್ಮನಿರು. ಏನೋ ದೇವ್ರದಾಯ್ತಿಂದ ಎಲ್ಲ ಒಳ್ಳೇದಾಗ್ಬಿತ್ತಲ್ಲ ಅತ್ತೆ ಸಾಕು ಕಣದ್ಕೆ. ನಿಜವಾಗ್ಲುವೆ ನನಗೆ ನಿಜವಾಗ್ಲೂ ಬೇಜಾರಾಗೋಗಿತ್ತು, ಏನಪ್ಪ ಹಿಂಗ ಆಗೋಯ್ತಲ್ಲ ಅನ್ಬಿಟ್ಟು ಒತ್ತಿ ಬೇಜಾರಾಗಿತ್ತಿಲ್ಲ ನನಗೆ. ಅಯ್ಯೋ ಬೇಜಾರು ಏನು ತತ್ತೋಬುದದ ತತ್ತೋಬುದದ ಅನಿಸ್ತಿತ್ತು. ಅಯ್ಯೋ ಹೆಂಗ ಒಳ್ಳೇದಾಯ್ತಲ್ಲ ಬಿಡವ.
ಮುದ್ಲಕ್ಷ್ಮಿ ನಡಿ ಮತ್ತೆ.
ಸರಿ ಅದಕ್ಕೆ ಬರ್ತೀವಿ ಕಣದ್ಕೆ, ಅವ್ವ ಬರ್ತೀವಿ ಬರ್ತೀವಿ. ಓಟ್ ಬನ್ರವ ಓಟ್ ಬನ್ನಿ. ಹೋಗಿ ಗಾಯತ್ರಿ ಅವ್ರು ಊರಿಗೆ ಹೋಗಿದ್ರ? ಇಲ್ಲ ಇಲ್ಲ ಹೋಗ್ನಿಲ್ಲ. ಅಯ್ಯೋ ಹಿಂಗ್ ಮಗ ಬಂದದೆ ಅಂತ ಗೊತ್ತಾಯ್ತು, ಅದಕ್ಕೆ ಇಲ್ಲಿಗೆ ಬಂದೆ ಕಣ್ರು. ಬಂದಿದ್ದಾಳಂತಲ್ಲ ಅವಳುವೆ ಗಾಯತ್ರಿನುವೆ ಬಂದಿದ್ದಾಳಂತ. ಅಲ್ಲ ಪಾಪ ನಿಮ್ಮಂಥವ್ರ ಹೊಟ್ಟೆಲಿ ಎಂಥ ಮಗಳು ಹುಟ್ಟಳು ನೋಡಿ. ತಾಯಿ ಹೆಸ್ರ ಅದ್ಗೆರ್ಸ ಕುಟ್ಟವಳೆ, ನೀವೇನಾರು ಅನ್ಕೊಳ್ಳಿ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಅಲ್ಲ ಒಂಚೂರು ಗೊತ್ತಾಗಕ್ಕಿಲ್ವ, ಬುದ್ಧಿ ಬೇಡ ಮನ್ಸನ್ಗೆ, ಯಾವ ಥರ ಇರಬೇಕು ಯಾವ ಥರ ಏನು ಮಾಡಬೇಕು ಅನ್ನೋದು. ಪಾಪ ಅಮ್ಮನ್ನ ಹಂಗೆಲ್ಲ ಇಟ್ಟಾರ್ಸಿ ಬಟಾರ್ಸಿ ಇವತ್ತು ಯಾರ್ತಿ ಕಳ್ಸ್ಕತು? ಆ ಯಾರಿಗೆ ತೊಂದರೆ ಆಯ್ತ್ರೋ?
ಅಚ್ಚುಕಟ್ಟಾಗಿದ್ದಿದ್ರೆ ಇವತ್ತು ಎಷ್ಟು ಲಕ್ಷಣವಾಗಿರ್ಬೋದಾಗಿತ್ತು. ಏನೋ ನೆನೆ ದಿವ್ಸ ಬಂದು ಕಾಲಿಗೆ ಬಿದ್ದು ಸೇರ್ಕೊಂಡಿದ್ದಾಳಂತೆಲ್ಲ ಫೋನ್ ಮಾಡಿದ್ರು. ನೋಡ್ರೋ, ನೀವು ಏನಾರು ಅನ್ಕೊಳ್ಳಿ, ನನ್ನ ಮಗಳು ಅಂತ ನಾನು ಪರವಹಿಸ್ಕೊಂಡು ನಾನು ಯಾವತ್ತೂ ಮಾತಾಡ್ದೋಳಲ್ಲ. ಹೇಳ್ತೀನಿ ಕೇಳ್ಕೊಳ್ಳಿ, ನಿಜವಾಗ್ಲೂ ನನಗೆ ಭಾಳ ಬೇಜಾರು. ಅವಳು ಹಂಗೆ ಆಡೋದು ನಂಗೆ ಇಷ್ಟ ಆಯ್ಕಿಲ್ಲ ಕಣ್ರೋ. ನೀವೇನಾರು ಅನ್ಕೊಳ್ಳಿ ಬೇಕಾರೆ, ನನಗಂತವೇ ಭಾಳ ಬೇಜಾರು ನನಗಂಗೆಲ್ಲ ಆಡಿದ್ರೆ. ಏನೇ ಆಗಲಿ, ನಮ್ಮ ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು ಹೊರ್ತು ಇವಳು ದುರಂಕಾರ ಆಡ್ಕೊಂಡು ದರ್ಪ ತೋರೋ ನಂಗೆ ದೇವ್ರ ನನಗೂ ಇಷ್ಟ ಆಯ್ಕಿಲ್ಲ ನನಗೆ. ಯಾಕೆ ಅವಮ್ಮ ಅವತ್ತು ಕಷ್ಟಪಟ್ಟು ಸಂಪಾದನೆ ಮಾಡಿಲ್ಲ ಅಂದ್ರೆ ಇವ್ರ ದಿಮಾಕಡಕ್ಕೆ ಎಲ್ಲಿ ಬತ್ತಿತ್ತು, ಎಲ್ಲಿ ಬತ್ತಿತ್ತು ಹೇಳಿ? ನನ್ನ ಮಗಳು ಅಂದ್ಬಿಟ್ಟು ನನ್ನ ಮನೆ ಒಳಗೆ ಸೇರ್ಸ್ಕಣ್ಣ. ನನ್ನ ಕುಟಿ ಎಲ್ಲಿ ಮಾತಾಡ್ತಾ ಇದ್ದಾಳು ಅವಳು? ಫೋನ್ ಮಾಡಿದ್ಲಲ್ಲ, ಬವ್ವ ಅಂತ ಅನ್ನಿಲ್ವಲ್ಲ ಅಂದ್ಬಿಟ್ಟು ಮಾತಾಡ್ತಾ ಇಲ್ಲ ಕಣ್ರೋ. ಮಾತಾಡಿದ್ರೆ ಇರ್ಲಿ ಬಿಡಿ, ಅವ್ರ ಮನೇಲಿ ಅವ್ರು ಇರ್ತಾರೆ, ನಮ್ಮ ಮನೇಲಿ ನಾವಿರ್ತೀವಿ. ಯಾಕ್ರೋ ನಾವು ತಲೆಗೆಡ್ಸ್ಕೋಬೇಕು? ನೀವೇನಾರು ಅನ್ಕೊಳ್ಳಿ, ಸರಿಯಾಗಿದ್ರೆ ಸರಿ ನಂತವು, ಸರಿ ತಪ್ಪು ಸರಿ ಇಲ್ಲ ನನಗೆ. ಏನೋ ಪಾಪ ಆಗ್ಲಿಂದನೂ ಆಸೆ ಆಗಿದ್ರಿ, ಪೂಜನ್ಗೆ ಮಾಡ್ಕೋಬೇಕು, ಇವನ್ನ ಅಶೋಕನ್ಗೆ ಆಕಾಶನ್ಗೆ ಪೂಜನ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ. ಅದು ಒಂದು ನೆರವೇರಿನಿಲ್ಲ ಅಷ್ಟೇ. ಅಯ್ಯೋ ಬುಡಿ, ಏನೋ ಋಣ ಸಂಬಂಧ ಇತ್ತು ಏನೋ ನಿಖಿತನ್ಗೂ ಆಕಾಶನ್ನೇ ಆಮೇಲೆ ಭಗವಂತ ಬರೆದ ಮೇಲೆ ನಾವು ಬದಲಾವಣೆ ಮಾಡೋಕ್ಕಾಗದ. ನನಗೇನು ಬೇಜಾರಿಲ್ಲ ಬಿಡಿ, ಮನ್ಸಿಂದ ಯಾವಾಗಲೂ ಇವನಿಗೂ ಆಸೆ ಐತಿತ್ತಿಲ್ವಲ್ಲ, ಇಷ್ಟ ಐತಿತ್ತಿಲ್ಲ, ಅದೇ ಹಾಕ್ಬೇಕು. ಇಷ್ಟ ಇಲ್ದ ಬಲವಂತದಿಂದ ಮಾಡ್ಬಿಟ್ಟು ನಾಳೆ ದಿವಸ ನಾವೇ ಕಣ್ಣಲ್ಲಿ ನೋಡ್ಬೇಕಾಗಿರೋದು. ಅವಳಿಗೂ ಈಗೇನು ಆಗ್ಲಾರ ಪೆಟ್ ಪೆದ್ದಂಗೆ ಆಡ್ತಿದ್ಲಿ, ಚೆನ್ನಾಗಿ ಮಾತಾಡ್ತಾ ಇಲ್ವಾ? ಅಷ್ಟು ಯಾಕಾಗಿ ಮಾತಾಡ್ತಾವಳಲ್ಲ. ಏ ಮಾತಾಡ್ತಾಳೆ. ಓ, ಎಲ್ಲ ವಾತಾವರಣದ ಮೇಲೆ ಬದಲಾವಣೆ ಆಯ್ತು ಕಣೆ ಏನೋ. ಮಾಮೂಲಿ ನಮ್ಮಂಗೆ ಅವಳಪ್ಪ. ಅದಕ್ಕೆ ಅಯ್ಯೋ ಅವಳು ಅಚ್ಚುಕಟ್ಟಾಗಿರತ್ತಕ್ಕೆ ಮಾಡ್ತದೆ. ಏನಾರು ಅಪ್ಪಂತ ಒಂದು ದುಡ್ಡು ಕಾಸು ತೊಂದರೆ ಆಗಿರೋದು, ಇನ್ನೊಂದು ತೊಂದರೆ ಆಗಿರೋದು. 15 ಎಕರೆ ಜಮೀನು ಅದೇ, ಮನೆ ಅದೇ, ಎಲ್ಲ ಅದೇ. ಈಗೇನು ತಾರಸಿ ಮನೆನ ಕಟ್ಟಬೇಕು ಅಂತ ಅನ್ಕೋತಾವ್ರೆ. ಹಂಗೆ ಒಬ್ಬ ಮಗಳು ಬೇಕಾದಂಗೆ ಅದು ಯಾರಾದ್ರು ಮಾಡ್ಕೊತಾರೆ ಬಿಡ್ರು. ಅದಕ್ಕೆ ನಾನೇನು ಜಾಸ್ತಿ ತಲೆಗೆಡ್ಸ್ಕೊಂಡಿಲ್ಲ ಕಣ್ರೋ, ನೀವು ಏನಾರು ಅನ್ಕೊಳ್ಳಿ. ಅದು ಸರಿನೇ, ಸುಮ್ಮನಿರಿ. ಅಯ್ಯೋ, ಒಂದು ಗಂಡು ಒಂದು ಹೆಣ್ಣು ಅಂತ ಇದ್ದೇ ಇರ್ತದೆ, ಸುಮ್ಮನಿರು. ಅಂದರೆ ಆಗ್ಲಿಂದನೂ ಆಸೆ ಆಗಿದ್ರಲ್ಲ, ಅದೊಂದು ನಿರಾಸೆ ಆಯ್ತಲ್ಲ ಅಂತ. ಇಲ್ಲ ಇಲ್ಲ, ಅದನ್ನೆಲ್ಲ ಮನ್ಸಿನ ತೆಗ್ದಾಕಾಯ್ತು. ಅವಕ್ಕೆಲ್ಲ ನಾನು ತಲೆಗೆಡ್ಸ್ಕೊತಿಲ್ಲ ಈಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.